ಮಾನ್ಯ ಶಾಸಕರಾದ ಹೆಚ್ ಕೆ ಸುರೇಶ್ ಅವರೇ, ವಿವಿಸಿ ವಾಹಿನಿ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಯಾವುದೇ ಜಾತಿ, ಧರ್ಮ, ಪಕ್ಷವೆನ್ನದೆ ನಿಷ್ಪಕ್ಷಪಾತವಾಗಿ ಸುದ್ದಿಗಳನ್ನು ಬಿತ್ತರಿಸುತ್ತಾ ಸಮಾಜದಲ್ಲಿ ಅನ್ಯಾಯಕ್ಕೊಳಗಾದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ದೊರಕಿಸಬೇಕೆಂಬ ಆಶಯದೊಂದಿಗೆ ಮುನ್ನಡೆಯುತ್ತಿದ್ದು, ನೀವು ಬೇಲೂರಿನ ಶಾಸಕರಾಗುವ ಮೊದಲು ಮತ್ತು ನಂತರವೂ ನಿಮ್ಮೆಲ್ಲ ಸುದ್ದಿಗೋಷ್ಠಿಗಳು, ಸಭೆ ಸಮಾರಂಭಗಳು, ಆರೋಪ ಪ್ರತ್ಯಾರೋಪಗಳನ್ನು ಪ್ರಸಾರ ಮಾಡಿದ್ದೇವೆ. ಅಂತೆಯೇ ನಿಮ್ಮ ವಿರುದ್ಧ ಆರೋಪ ಕೇಳಿ ಬಂದಾಗ ಅದನ್ನು ಪತ್ರಿಕಾ ಧರ್ಮದನ್ವಯ ಸುದ್ದಿ ಬಿತ್ತರಿಸಿದ್ದೇವೆ. ಅದನ್ನು ಓರ್ವ ಪ್ರಬುದ್ಧ ರಾಜಕಾರಣಿಯಾಗಿ ಯಾವುದೇ ಅಂಜಿಕೆ ಅಳಕು ಇಲ್ಲದೆ ಸ್ಪಷ್ಟನೆ ನೀಡುವ ಬದಲಾಗಿ ನೀವು ಸೆಪ್ಟೆಂಬರ್ ಹದಿನೈದರಂದು ಹಾಸನದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನೀವು ವಿವಿಸಿ ವಾಹಿನಿಯವರ ನಿಮಗೆ ನಾನು ಉತ್ತರ ಕೊಡುವುದಿಲ್ಲ ಎನ್ನುವ ಮೂಲಕ ಬಾಲಿಶವಾಗಿ ವರ್ತಿಸಿರುವುದು ಕೇವಲ ನಮ್ಮ ವಾಹಿನಿಗೆ ಮಾತ್ರವಲ್ಲದೆ ಸಮಾಜದ ನಾಲ್ಕನೇ ಸ್ತಂಭ ಎಂದೆನಿಸಿಕೊಳ್ಳುವ ಮಾಧ್ಯಮವನ್ನೇ ಈ ಮೂಲಕ ಅವಮಾನಿಸಿದ್ದೀರಿ. ಈ ಮೂಲಕ ಸತ್ಯದ ಕಡೆ ನಮ್ಮ ನಡೆ ಎಂಬ ಟ್ಯಾಗ್ಲೈನ್ನೊಂದಿಗೆ ಜನಪರ ವಾಹಿನಿಯಾಗಿ ಹೊರಹೊಮ್ಮುತ್ತಿರುವ ವಿವಿಸಿ ವಾಹಿನಿಯ ಪತ್ರಿಕಾ ಸ್ವಾತಂತ್ರ್ಯವನ್ನ ದಬ್ಬಾಳಿಕೆ ಮೂಲಕ ಹತ್ತಿಕ್ಕಬಹುದು ಎಂಬ ಭ್ರಮೆಯಲ್ಲಿದ್ದರೆ ದಯವಿಟ್ಟು ಅದರಿಂದ ಹೊರಬನ್ನಿ ಎನ್ನುತ್ತಾ, ನೀವು ಬಹಿರಂಗವಾಗಿ ವಿವಿಸಿ ವಾಹಿನಿಗೆ ಉತ್ತರ ಕೊಡಲ್ಲ ಎನ್ನುವುದಾದರೆ ನಮಗೂ ಅದರ ಅವಶ್ಯಕತೆ ಇಲ್ಲ ಎಂದು ಸ್ಪಷ್ಟಪಡಿಸುತ್ತಾ, ಈ ಕ್ಷಣದಿಂದ ನೀವು ಮಾಧ್ಯಮಕ್ಕೆ ಮಾಡಿರುವ ಅವಮಾನಕ್ಕೆ ಬಹಿರಂಗವಾಗಿ ಕ್ಷಮೆ ಯಾಚಿಸುವವರೆಗೂ ಸ್ವಾಭಿಮಾನದ ಸಂಕೇತವಾಗಿ ಹಾಗೂ ಪ್ರತಿಭಟನೆಯ ಭಾಗವಾಗಿ ನಮ್ಮ ವಾಹಿನಿ ನಿಮ್ಮ ಯಾವುದೇ ಪತ್ರಿಕಾಗೋಷ್ಠಿಗಳು, ಸಭೆ ಸಮಾರಂಭದ ಸುದ್ದಿಗಳನ್ನು ಪ್ರಸಾರ ಮಾಡುವುದಿಲ್ಲ ಎಂದು ಈ ಮೂಲಕ ಗೌರವಪೂರ್ವಕವಾಗಿ ಘೋಷಿಸುತ್ತೇವೆ. ಧನ್ಯವಾದಗಳು. ಇಂತಿ ಮುಖ್ಯಸ್ಥರು, ವಿವಿಸಿ ಟಿವಿ.